Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ 129ರಲ್ಲಿ ಕಥೆಯನ್ನು ಮುಂದುವರಿಸೋಣ. ಸರ್, ಮೀಟಿಂಗ್ಗೆ ಎಲ್ಲ ಅರೇಂಜ್ಮೆಂಟ್ ಮಾಡಿದೆ, ಎಲ್ಲರೂ 5 ಮಿನಿಟ್ಸ್ನಲ್ಲೇ ಅಸೆಂಬಲ್ ಆಗ್ತಾರೆ. That's good ಎಂದನು ಮಹೇಶ್ ಸಣ್ಣಗೆ ನಗುತ್ತಾ. ಸರ್, ನೀವು ಇವತ್ತು ತುಂಬ ಹೊಸದಾಗಿ ಕಾಣಿಸುತ್ತಿದ್ದೀರಾ, ಎನಿಥಿಂಗ್ ಸ್ಪೆಷಲ್ ಎಂದು ಕೇಳಿದನು ಪ್ರವೀಣ್ ನಗುತ್ತಾ. ನಥಿಂಗ್, ಮೈಂಡ್ ಸ್ವಲ್ಪ ಪೀಸ್ಫುಲ್ ಆಗಿ ಇದೆ, ಅದೇ ಮುಖದಲ್ಲಿ ಕಾಣಿಸುತ್ತಿದೆ ಅಷ್ಟೇ. ನೀವು ಈ ರೀತಿ ನಗ್ತಿದ್ರೆ ಚೆನ್ನಾಗಿದೆ ಸರ್. ಹುಡುಗ ಆಗಿದ್ದು ನಾನೇ ಫ್ಲಾಟ್ ಆಗ್ತಾ ಇದ್ದೀನಿ, ಹುಡುಗಿಯಾರು ಆದರೆ ನಿಮಗೆ ಹೀಗೆ ಬಿದ್ದೋಗ್ತಾರೆ ಸರ್. ಮಹೇಶ್ ಸಣ್ಣಗೆ ನಕ್ಕು, ಅದಕ್ಕೆ ನಾನು ಜಾಸ್ತಿ ನಗುವುದಿಲ್ಲ ಪ್ರವೀಣ್ ಎಂದನು ಎದ್ದು ಚೇಂಬರ್ನಿಂದ ಹೊರಗಡೆಗೆ ನಡೆಯುತ್ತಾ. ಪ್ರವೀಣ್ ನಗುತ್ತಾ ಮಹೇಶ್ ಜೊತೆ ಮೀಟಿಂಗ್ ಹಾಲ್ನೊಳಕ್ಕೆ ನಡಿಗೆ ಮುಂದುವರಿಸಿದನು. ಭಾಸ್ಕರ್, ಚಂದ್ರಶೇಖರ್ ಅವರ ಕೂಗಿಗೆ ಟಿವಿ ನೋಡುತ್ತಿದ್ದ ಭಾಸ್ಕರ್ ಹಿಂದಕ್ಕೆ ತಿರುಗಿ, ಅರೆ ಚಂದ್ರು ಎಂದು ಸಂತೋಷದಿಂದ ನಗುತ್ತಾ ಎದ್ದು ಬಂದು, ಎಷ್ಟು ದಿನಕ್ಕೆ ಬಂದೆ ಕಣ ಎನ್ನುತ್ತಾ ಆತ್ಮೀಯವಾಗಿ ಹಪ್ಪಿಕೊಂಡನು. ಚಂದ್ರಶೇಖರ್ ಮರಳಿ ಆತನನ್ನು ಗಟ್ಟಿಯಾಗಿ ಹಪ್ಪಿಕೊಂಡು, ನನ್ನನ್ನು ಕ್ಷಮಿಸೋ ಎಂದರು ಎಮೋಷನಲ್ ಆಗಿ. ಭಾಸ್ಕರ್ ಆತನನ್ನು ಬಿಟ್ಟು, ಏನಾಯಿತು ಕಣೋ ಎಂದು ಕೇಳಿದನು ತೀಕ್ಷ್ಣವಾಗಿ ನೋಡುತ್ತಾ. ಚಂದ್ರಶೇಖರ್ ಅವರು ಕಣ್ಣುಗಳಲ್ಲಿ ತುಂಬಿಕೊಂಡಿರುವ ಕಣ್ಣೀರನ್ನು ಒರೆಸಿಕೊಂಡು, ಏನೂ ಇಲ್ಲ ಕಣೋ, ಹೇಳ್ಬೇಕು ಅನ್ನಿಸಿತು, ಮೊದಲಿನ ಥರ ನಿನ್ನ ಹತ್ತಿರಕ್ಕೆ ಬರ್ತಾ ಇಲ್ವಲ್ಲ ಎಂದು ಭುಜದ ಸುತ್ತಲೂ ಕೈಯನ್ನು ಹಾಕಿ, ತಂಗಿಯಲ್ಲಿ ಎಂದು ಕೇಳಿದರು. ಒಳಗಡೆ ಇದ್ದಾಳೆ, ಕರೆಯುತ್ತೇನೆ. ನಿರ್ಮಲಾ ಎಂದು ಕೂಗು ಹಾಕಿದ್ದರಿಂದ ಬರ್ತಾ ಇದ್ದೀನಿ ರೀ ಎನ್ನುತ್ತಾ ಹೊರಗಡೆಗೆ ಬಂದ ನಿರ್ಮಲಾ ಚಂದ್ರಶೇಖರ್ ಅವರನ್ನು ನೋಡಿ ನಗುತ್ತಾ, ಚೆನ್ನಾಗಿದ್ದೀರಾ ಅಣ್ಣ ಎಂದು ಕೇಳಿದಳು. ಚೆನ್ನಾಗಿದ್ದೀನಮ್ಮ, ನೀನೇಗಿದ್ದೀಯಾ? ಭಾಸ್ಕರ್ನನ್ನು ಬಿಟ್ಟು ಆಕೆಯ ತಲೆ ಮೇಲೆ ಕೈಯನ್ನು ಹಾಕಿ ಆತ್ಮೀಯತೆಯಿಂದ ಕೇಳಿದರು. ಚೆನ್ನಾಗಿಯೇ ಇದ್ದೀನಿ ಅಣ್ಣ. ಅತ್ತಿಗೆ ಮಕ್ಕಳು ಚೆನ್ನಾಗಿದ್ದಾರಾ? ಹಾಂ, ಚೆನ್ನಾಗಿದ್ದಾರಮ್ಮ. ನೀವು ಮಾತಾಡ್ತಾ ಇರಿ ಅಣ್ಣ, ನಾನು ಟೀ ತೆಗೆದುಕೊಂಡು ಬರ್ತೀನಿ ಎಂದು ನಿರ್ಮಲಾ ಅಡುಗೆ ಮನೆಗೆ ಹೋದರೆ ಚಂದ್ರಶೇಖರ್ ಭಾಸ್ಕರ್ ಅವರು ಸೋಫಾದಲ್ಲಿ ಕುಳಿತುಕೊಂಡಿದ್ದಾರೆ. ಎದುರಿಗೆ ಗೋಡೆಗೆ ನೇತಾಡುತ್ತಿರುವ ವಿಜಯ್ ಫೋಟೋ ಫ್ರೇಮ್ಸ್ ನೋಡಿದ ಚಂದ್ರಶೇಖರ್ ಅವರ ತುಟಿಗಳ ಮೇಲೆ ಪ್ರಶಾಂತವಾದ ಮುಗುಳ್ನಗೆ ಮೂಡಿತು. ಚಂದ್ರಶೇಖರ್ ಅವರು ನೋಡುತ್ತಿದ್ದುದರಿಂದ ಆ ಫೋಟೋಸ್ ಕಡೆ ನೋಡಿದ ಭಾಸ್ಕರ್ ಮುಖ ಡಲ್ಲಾಗಿ ಬದಲಾಯಿತು. ಭಾಸ್ಕರ್ನನ್ನು ನೋಡಿ, ನಿನ್ನ ಮಗ ಶೀಘ್ರದಲ್ಲೇ ನಿನ್ನ ಹತ್ತಿರಕ್ಕೆ ಬರುತ್ತಿದ್ದಾನೆ, ಇನ್ನು ನಿಮಗೆ ಯಾವ ಯೋಚನೆ ದುಃಖ ಇರುವುದಿಲ್ಲ ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ ಸಣ್ಣಗೆ ನಿಟ್ಟುಸಿರು ಬಿಟ್ಟು, ನಿರ್ಮಲಾ ಆರೋಗ್ಯ ಚೆನ್ನಾಗಿರ್ತಿದೆಯಾ ಎಂದು ಕೇಳಿದರು ಚಂದ್ರಶೇಖರ್ ಅವರು ಭಾಸ್ಕರ್ ಕೈ ಹಿಡಿದುಕೊಂಡು. ಆ, ಚೆನ್ನಾಗಿದ್ದಾಳೆ ಕಣೋ, ಮೆಡಿಸಿನ್ಸ್ ಬಳಸುತ್ತಿದ್ದಾಳೆ. ಅಷ್ಟೊತ್ತಿಗೆ ನಿರ್ಮಲಾ ಟೀ ತೆಗೆದುಕೊಂಡು ಬಂದರೆ ಮೂರು ಜನ ಕುಡಿದು ಮನೆಯ ವಿಷಯಗಳ ಬಗ್ಗೆ ಮಾತನಾಡಿಕೊಳ್ಳುತ್ತಾ ಇದ್ದು ಬಿಟ್ಟರು.
ಮೇಯರ್ ಕೇಸ್ ಫೈನಲ್ ಹಿಯರಿಂಗೋಸ್ಕರ ಸುದೀಪ್ ಜೊತೆ ಕೋರ್ಟಿಗೆ ಹೋದನು ಸಿದ್ಧಾರ್ಥ್. ಎರಡೂ ಕಡೆಯ ವಾದಗಳ ನಂತರ ಎಲ್ಲ ಸಾಕ್ಷ್ಯಗಳನ್ನು ಪರಿಶೀಲಿಸುತ್ತಿರುವ ನ್ಯಾಯಾಧೀಶರನ್ನು ಮೇಯರ್ ಆತನ ಫ್ಯಾಮಿಲಿ ಟೆನ್ಷನ್ ಆಗಿ ನೋಡುತ್ತಿದ್ದರೆ, ಮೇಯರ್ ಕೈಯಲ್ಲಿ ಸೋತವರೆಲ್ಲರೂ ಸಿದ್ಧಾರ್ಥ್ ನೀಡಿದ ನಂಬಿಕೆಯಿಂದ ತೀರ್ಪು ತಮ್ಮ ಪರವಾಗಿ ಬರುತ್ತದೆ ಅಂತ ಆಸೆಯಿಂದ ಕಾತುರದಿಂದ ಕಾಯುತ್ತಿದ್ದಾರೆ. ತೀರ್ಪು 100% ತಮ್ಮ ಪರವಾಗಿ ಬರುತ್ತದೆ ಎಂದು ಗೊತ್ತಿದ್ದ ಸಿದ್ಧಾರ್ಥ್ ಧೀಮಾದಿಂದ ಪ್ರಶಾಂತವಾದ ಮುಖಭಾವದಿಂದ ನೋಡುತ್ತಿದ್ದರೆ ನ್ಯಾಯಾಧೀಶರು ತೀರ್ಪು ಹೇಳಲು ಪ್ರಾರಂಭಿಸಿದರು. ಜಪ್ತು ಮಾಡಲಾಗಿರುವ ಮೇಯರ್ ಅವರ ಆಸ್ತಿಗಳೆಲ್ಲವೂ ಅಕ್ರಮ ಆಸ್ತಿಗಳಾಗಿ ಕೋರ್ಟು ಪರಿಗಣಿಸುತ್ತಿದೆ. ಇಷ್ಟೊಂದು ಅಕ್ರಮಗಳನ್ನು ಮಾಡಿದ ಮೇಯರ್ ಅವರನ್ನು ಶಾಶ್ವತವಾಗಿ ಅವರ ಪದವಿಯಿಂದ ತೆಗೆದು ಹಾಕಬೇಕು. ಬಿಲ್ಡಿಂಗ್ಗಳನ್ನು ಕಟ್ಟುವುದಕ್ಕೋಸ್ಕರ ಯಾರ ಭೂಮಿಗಳನ್ನು ಅಕ್ರಮವಾಗಿ ವಶಪಡಿಸಿಕೊಂಡಿದ್ದಾರೋ ಆಯಾ ವ್ಯಕ್ತಿಗಳಿಗೆ ಆ ಬಿಲ್ಡಿಂಗ್ನಲ್ಲಿರುವ ಪ್ಲಾಟ್ಗಳನ್ನು ಕೊಡಬೇಕು. ತಕ್ಷಣ ರಿಜಿಸ್ಟ್ರೇಷನ್ ಪ್ರಕ್ರಿಯೆಯನ್ನು ಪ್ರಾರಂಭಿಸಬೇಕು ಅಂತ CHMC ರವರಿಗೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಅವರಿಗೆ ಆದೇಶಗಳನ್ನು ಜಾರಿ ಮಾಡುತ್ತಿದ್ದೇನೆ. ಹಾಗೆ ಮೊದಲು ಅನಾಥಾಶ್ರಮ ಇದ್ದ ಜಾಗದಲ್ಲಿ ಕಟ್ಟಿರುವ ಬಿಲ್ಡಿಂಗ್ ಆ ಅನಾಥಾಶ್ರಮಕ್ಕೆ ಸೇರುತ್ತದೆ. ಬಿಸ್ನೆಸ್ ಮ್ಯಾನ್ಗಳನ್ನು ಬೆದರಿಸಿ ಕೋಟಿಗಟ್ಟಲೆ ದೋಚಿಕೊಂಡಿರುವ ಹಣವನ್ನು ಅವರಿಗೆ ಮರಳಿ ಹಿಂತಿರುಗಿಸಿಕೊಡಬೇಕೆಂದು ಕೋರ್ಟು ತೀರ್ಪು ಕೊಟ್ಟಿದ್ದರಿಂದ ಕರಾಳ ಧ್ವನಿಗಳೊಂದಿಗೆ, ಕೂಗುಗಳೊಂದಿಗೆ ಕೋರ್ಟು ಆವರಣ ಫುಲ್ ಮಾರ್ಧ್ವನಿಸಿತು. ಆಸ್ತಿಗಳನ್ನು ಕಳೆದುಕೊಂಡು ಸೋಲು ಅವಮಾನ ಭಾರದೊಂದಿಗೆ ಕುಗ್ಗಿ ಹೋಗುತ್ತಾ ತನ್ನ ಕಡೆಗೆ ನೋಡುತ್ತಿರುವ ಮೇಯರ್ ಕಡೆ ನೋಡಿ ಸಿದ್ಧಾರ್ಥ್ ಮೀಸೆ ತಿರುಗಿಸುತ್ತಾ ಹೆಮ್ಮೆಯಿಂದ ನಗುತ್ತಾ ಹೊರಗಡೆಗೆ ನಡೆದರೆ ಎಲ್ಲರೂ ಅವನನ್ನು ಸುತ್ತುವರೆದು ಕೊರಳಲ್ಲಿ ಹೂಮಾಲೆಗಳನ್ನು ಅಲಂಕರಿಸಿ ಕೈಗಳೆತ್ತಿ ನಮಸ್ಕಾರ ಮಾಡಿ ಆನಂದ ಬಾಷ್ಪಗಳೊಂದಿಗೆ ಕೃತಜ್ಞತೆಗಳನ್ನು ಸಲ್ಲಿಸಿದರು. ಅದನ್ನೆಲ್ಲ ನೋಡಿದ ಮೇಯರ್ಗೆ ಕೋಪ ಉಕ್ಕಿ ಬರುತ್ತಿದ್ದರೂ ಏನೂ ಮಾಡಲಾಗದ ನಿಸ್ಸಹಾಯಕ ಸ್ಥಿತಿಯಲ್ಲಿ ತನ್ನ ಬಳಿಗೆ ಬರುತ್ತಿರುವ ರಿಪೋರ್ಟರ್ಸ್ಗೆ ಮುಖ ತೋರಿಸಲಾಗದೆ ತನ್ನ ವೆಹಿಕಲ್ನಲ್ಲಿ ಆತುರಾತುರವಾಗಿ ಹೊರಟು ಹೋದರೆ ಸಿದ್ಧಾರ್ಥ್ ಸುದೀಪ್ ಆಫೀಸಿಗೆ ಸ್ಟಾರ್ಟ್ ಆದರು. 2 ದಿನಗಳ ನಂತರ ಗಾಯ ಕಡಿಮೆಯಾಗಿದ್ದರಿಂದ ವಿಜಯ್ನನ್ನು ನೋಡಬೇಕೆಂಬ ಉತ್ಸಾಹದಿಂದ ಮನೆಯವರೆಲ್ಲರೂ ಆಫೀಸಿಗೆ ಹೊರಟ ತಕ್ಷಣ ವಿಜಯ್ರವರ ಪ್ಲಾಟಿಗೆ ಬಂದು ಬಿಟ್ಟಳು ಕೃತಿಕಾ. ಹೊರಗಡೆ ಕಾರಿಡಾರ್ನಲ್ಲಿ ಗೋಡೆಗೆ ಹೊರಗೆ ನಿಂತುಕೊಂಡು ಸಾಂಗ್ಸ್ ಕೇಳುತ್ತಿದ್ದ ವಿಜಯ್ ಆಕೆಯನ್ನು ನೋಡಿ, ಓಯ್ ಕೋತಿ, ಡಾಕ್ಟರ್ 3 ದಿನ ರೆಸ್ಟ್ ತೆಗೆದುಕೋ ಅಂದರೆ ಅದರಲ್ಲಿ ಒಂದು ದಿನ ಡುಮ್ಮ ಒಡೆದು ಇಲ್ಲಿಗೆ ಬಂದ ಎಂದನು ಆಕೆಯ ಕಾಲಿನ ಗಾಯದ ಕಡೆ ನೋಡುತ್ತಾ. ಇವತ್ತು ಡುಮ್ಮ ಒಡೆಯದಿದ್ದರೆ ನಾಳೆ ನಾಳದ್ದು ವೀಕೆಂಡ್ ಆಗಿರುವುದರಿಂದ ಮತ್ತೆ ಸೋಮವಾರದ ತನಕ ನಮ್ಮ ಹೀರೋರವರ ದರ್ಶನ ಬಗ್ಗೆ ಸಿಗುವುದಿಲ್ಲ ಅಂತ ಬಂದ್ಬಿಟ್ಟೆ ಸರ್ ಎಂದಳು ಹಲ್ಲುಗಳು ಗಿಂಜುತ್ತಾ. ವಿಜಯ್ ಆಕೆಯನ್ನು ದಿಟ್ಟಿಸಿ ನೋಡಿ, ಹೌದಾ ಮೇಡಮ್ ಎಂದು ವ್ಯಂಗ್ಯವಾಗಿ ಹೇಳುತ್ತಿದ್ದರೆ, ಹೌದು ಸರ್, ಆದರೂ ನನ್ನ ಗಾಯ ಆಲ್ಮೋಸ್ಟ್ ಕಡಿಮೆಯಾಗಿದೆ, ನೋವು ಸಹ ಜಾಸ್ತಿ ಇಲ್ಲ ಎಂದು ಒಳಗಡೆಗೆ ಹೋಗುತ್ತಿದ್ದರೆ ವಿಜಯ್ ಬಾಗಿಲಿಗೆ ಕೈಯನ್ನು ಅಡ್ಡ ಇಟ್ಟನು.
ಕೃತಿಕಾ ಕ್ವೆಶ್ಚನ್ ಮಾರ್ಕ್ ಮುಖದೊಂದಿಗೆ ಅವನ ಕೈನ ಕಡೆ ಅವನ ಕಡೆ ನೋಡುತ್ತಿದ್ದರೆ, ಮೊನ್ನೆ ನೀನು ನನ್ನನ್ನು ಎಷ್ಟೆಷ್ಟು ಮಾತುಗಳು ಅಂದೆ, ರಾಕ್ಷಸ ಅಂದೆ ಅಲ್ವಾ? ಸಾರಿ ಹೇಳುವ ತನಕ ನಿನ್ನನ್ನು ಒಳಗಡೆಗೆ ಬಿಡುವುದಿಲ್ಲ ಎಂದನು. ರಾಕ್ಷಸ ಅಂತ ನಾನು ಅನ್ಲಿಲ್ಲ ಸರ್, ನಿಮಗೆ ನೀವೇ ಅಂದುಕೊಂಡಿದ್ದೀರಾ, ನಾನು ಮುನೀಶ್ವರನು ಅಂತ ಹೇಳ್ದೆ ಅಷ್ಟೇ ಎಂದಳು ಮುಖ ಚಿಕ್ಕದಾಗಿ ಮಾಡಿಕೊಂಡು. ಏನೋ ಒಂದು, ಮೊದಲು ಸಾರಿ ಹೇಳು. ಸರಿ ಸಾರಿ ಎಂದಳು ಕೈಗಳು ಜೋಡಿಸಿ. ಈ ಥರ ಅಲ್ಲ, 100 ಬಸ್ಕೆಗಳು ಒಡೆಯಬೇಕು. ವಿಜಯ್ ಮಾತುಗಳಿಗೆ ಕಣ್ಣುಗಳು ದೊಡ್ಡವು ಮಾಡಿ, ಏನು 100 ಬಸ್ಕಿಗಳ? ಸ್ಕೂಲಿಗೆ ಲೇಟಾಗಿ ಬಂದ ಸ್ಟೂಡೆಂಟ್ಗೆ ಟೀಚರ್ ಪನಿಷ್ಮೆಂಟ್ ಕೊಟ್ಟಂತೆ ಇದೇನು ಪನಿಷ್ಮೆಂಟ್? ನಾನು ಬಸ್ಕಿಗಳು ಒಡೆಯುವುದಿಲ್ಲ ಎಂದಳು ಮುಖ ತಿರುಗಿಸಿಕೊಂಡು. ಒಡೆಯದಿದ್ದರೆ ಇಲ್ಲೇ ಇರು. ಕೈಗಳು ಕಟ್ಟಿಕೊಂಡು ಬಾಗಿಲಿಗೆ ಅಡ್ಡ ನಿಂತುಕೊಂಡನು. ಕೃತಿಕಾ ಗಂಭೀರವಾಗಿ ಮುಖ ಇಟ್ಟು ಗುರಾಯಿಸಿಕೊಂಡು ನೋಡಿ, ಕಾಲೇಜಿನಲ್ಲಿ ಇದ್ದಾಗ ರ್ಯಾಗಿಂಗ್ ಮಾಡಲಿಲ್ಲ ಅಂತ ಈಗ ಮಾಡ್ತಾ ಇದ್ದೀರಾ? ಇದು ಕಾಲೇಜಲ್ಲ, ಇಲ್ಲಿ ನೀವು ಸೀನಿಯರ್ ಅಲ್ಲ, ನಾನು ನಿಮ್ಮ ಜೂನಿಯರ್ ಅಲ್ಲ ಎಂದಳು ಆಕ್ರೋಶದಿಂದ. ಹೌದಾ? ಹಾಗಾದ್ರೆ ನನ್ನನ್ನು ಸರ್ ಅಂತ ಯಾಕೆ ಕರೆಯುತ್ತಿದ್ದೀಯಾ ಮತ್ತೆ ಎಂದು ಕಣ್ಣೆಗರಾಕುತ್ತಾ ಕೇಳಿದನು. ಸರ್ ಅಂತ ಅಲ್ಲದೆ ರೀ ಅಂತ ಕರೆಯುವುದಕ್ಕೆ ಹೇಳ್ತೀರಾ ಎಂದು ಕೃತಿಕಾ ಅವನನ್ನು ಗೇಲಿ ಮಾಡಿದರೆ ಅವಳ ತಲೆಗೆ ಒಂದು ತಟ್ಟಿದನು ವಿಜಯ್. ಅಬ್ಬಾ, ಎಷ್ಟೊಂದು ಜೋರಾಗಿ ಹೊಡೆದ್ರಿ ಸರ್, ನನ್ನನ್ನು ಮೆಂಟಲ್ ಆಸ್ಪತ್ರೆಗೆ ಕಳುಹಿಸಬೇಕು ಅಂತ ಪ್ಲಾನ್ ಮಾಡ್ತಿದ್ದೀರಾ ಏನು ಎಂದು ಒಡೆದ ಜಾಗದಲ್ಲಿ ಉಜ್ಜಿಕೊಳ್ಳುತ್ತಾ ಅವನನ್ನು ಕೆಲವು ಕ್ಷಣಗಳ ಕಾಲ ಗುರಾಯಿಸಿ ನೋಡಿ, ಕಾಲು ನೋವು ಬರ್ತಿದೆ ಸರ್, ಎಷ್ಟೊತ್ತು ಅಂತ ನಿಂತುಕೊಳ್ಳಬೇಕು, ಪಕ್ಕಕ್ಕೆ ಜರುಗುತ್ತೀರಾ ಇಲ್ವಾ ಎಂದಳು. ವಿಜಯ್ ಅಡ್ಡಲಾಗಿ ತಲೆಯಾಡಿಸುತ್ತಾ, ಜರುಗುವುದಿಲ್ಲ, ರಾಕ್ಷಸನ ಥರ ಬದಲಾಗು ಅಂದೆ ಅಲ್ವಾ, ಬದಲಾಗುತ್ತಿದ್ದೇನೆ ಎಂದನು ಅಟಿಟ್ಯೂಡ್ ಸ್ಮೈಲ್ನೊಂದಿಗೆ. ಕೃತಿಕಾ ಸಣ್ಣಗೆ ನಕ್ಕು, ಹೇಗೆ ಜರುಗುವುದಿಲ್ಲ ಅಂತ ನಾನು ನೋಡ್ತೀನಿ ಎನ್ನುತ್ತಾ ಮುಂದೆ ಇದ್ದ ಕೂದಲನ್ನು ಹಿಂದಕ್ಕೆ ಹಾಕಿ ವಿಜಯ್ಗೆ ಅತಿ ಹತ್ತಿರವಾಗಿ ಬರುವಷ್ಟರಲ್ಲಿ ವಿಜಯ್ ಪಟ್ಟಂತ ಹಿಂದಕ್ಕೆ ಜರುಗಿ ಬಾಗಿಲಿಗೆ ಅಂಟಿಕೊಂಡು, ಏನ್ ಮಾಡ್ತಾ ಇದ್ದೀಯಾ ನೀನು ಎಂದನು ತಡವರಿಸುತ್ತಾ. ಏನ್ ಮಾಡ್ತಾ ಇದ್ದೀನಾ ಎನ್ನುತ್ತಾ ಅವನ ಕಣ್ಣಲ್ಲಿ ಕಣ್ಣಿಟ್ಟು ಕೆಲವು ಕ್ಷಣಗಳ ಕಾಲ ನೋಡಿ ಎರಡೂ ಕೈಗಳಿಂದ ಅವನ ಸೊಂಟಕ್ಕೆ ಕಚಗುಳಿ ಹಿಡುತ್ತಿದ್ದರೆ, ಏ ಕೋತಿ ನಿಲ್ಲಿಸೆ ಎನ್ನುತ್ತಾ ಹಿಂದಕ್ಕೆ ಜರುಗಿದನು ವಿಜಯ್. ಕೃತಿಕಾ ಪಟ್ಟಂತ ಬಾಗಿಲು ತೆಗೆದುಕೊಂಡು ನಗುತ್ತಾ ಒಳಗಡೆಗೆ ಓಡಿದಳು. ಬೆರಗಾದ ವಿಜಯ್ ಆಕೆಯ ಹಿಂದೆಯೇ ಒಳಗಡೆಗೆ ಹೋಗಿ ನಗುತ್ತಿರುವ ಆಕೆಯನ್ನು ಚಿರುಕೋಪದಿಂದ ನೋಡುತ್ತಾ, ನಾನಲ್ಲ ರಾಕ್ಷಸ, ನೀನೇ ರಾಕ್ಷಸಿ ಎಂದನು. Thank you ಎಂದಳು ಕೃತಿಕಾ ನಗುವನ್ನು ತಡೆದುಕೊಂಡು ಪ್ರೀತಿಯಿಂದ ನೋಡುತ್ತಾ.
ಆಕೆ ನೋಟದಿಂದ ತಪ್ಪಿಸಿಕೊಂಡು ಬೈಯುತ್ತಿದ್ದರೆ thanks ಹೇಳ್ತೀಯೇನು ಎನ್ನುತ್ತಾ ವಿಜಯ್ ಹೋಗಿ ಬೆಡ್ ಮೇಲೆ ಕುಳಿತುಕೊಂಡರೆ ಅವನ ಎದುರಿಗೆ ಚೇರಿನ ಮೇಲೆ ಕುಳಿತುಕೊಂಡು, ನಾವು ಎಲ್ಲರನ್ನೂ ಬೈಯುವುದಿಲ್ಲ ಅಲ್ವಾ? ನಮಗೆ ತುಂಬ ಆತ್ಮೀಯರು ಅಂತ ಅಂದುಕೊಂಡವರನ್ನೇ ಬೈಯುತ್ತೀವಿ. ಸೊ ನೀವು ನನ್ನನ್ನು ಆತ್ಮೀಯಳಾಗಿ ಫೀಲ್ ಆಗ್ತಾ ಇದ್ದೀರಾ, ಅದಕ್ಕೆ ಪ್ರೀತಿಯಿಂದ ಬೈಯುತ್ತಿದ್ದೀರಾ ಎಂದಳು ಕ್ಯೂಟಾಗಿ ನಗುತ್ತಾ. ಅತ್ತಂಗಿದೆ ನೀನು ನಿನ್ನ ಲಾಜಿಕ್, ಹೋಗಿ ಸ್ವಲ್ಪ ಟೀ ಮಾಡಿಕೊಂಡು ಬಾ, ತಲೆ ಸಿಡಿಯುತ್ತಿದೆ ಎಂದನು. ಒಂದು ಮುತ್ತು ಇಟ್ಟರೆ ತಲೆನೋವು ಹಾಗೇ ಓಡಿ ಹೋಗುತ್ತದೆ, ಇಡು ಅಂತೀರಾ ಎಂದಳು ತುಂಟನಗೆ ಬೀರುತ್ತಾ. ವಿಜಯ್ ತಲೆ ಮೇಲಕ್ಕೆತ್ತಿ ಚುರುಕಾಗಿ ನೋಡಿ, ಸಾಯಿಸ್ಬಿಡ್ತೀನಿ, ಮುತ್ತಂತೆ ಮುತ್ತು ಎಂದನು ಮುಖ ತಿರುಗಿಸಿಕೊಂಡು. ನೀವು ಸಾಯಿಸಿಬಿಟ್ಟರೂ ನಾನು ನಿಮ್ಮನ್ನು ಬಿಡುವುದಿಲ್ಲ, ದೆವ್ವ ಆಗಿ ನಾನಿನ್ನ ಬಿಡಲಾರೆ ಎನ್ನುತ್ತಾ ನಿಮ್ಮ ಸುತ್ತಲೂ ಸುತ್ತುತ್ತೇನೆ ಎಂದು ನಗುತ್ತಾ ಕಿಚನ್ ಒಳಕ್ಕೆ ಹೋದರೆ, ದೇವರೇ, ಈ ಮೆಂಟಲ್ನನ್ನು ನನಗ್ಯಾಕೆ ತಗಲಾಕಿದ್ದೀಯಾ ಎಂದು ಹೊರಗಡೆಗೆ ಅಂದನು ವಿಜಯ್. ಆಗ ತಾನೇ ರೂಮಿನಿಂದ ಹೊರಗಡೆಗೆ ಬಂದ ಕಿರಣ್ ಆ ಮಾತುಗಳು ಕೇಳಿ, ನಿನ್ನಂತಹ ಮೆಂಟಲ್ಗೆ ಆಕೆನೇ ಕರೆಕ್ಟ್, ಯಾರಿಗೆ ಯಾರನ್ನು ತಗಲಾಕಬೇಕು ಅಂತ ಆ ದೇವರಿಗೆ ಚೆನ್ನಾಗಿ ಗೊತ್ತು ಎಂದು ನಗುತ್ತಾ ವಾಶ್ರೂಮ್ನೊಳಕ್ಕೆ ಹೋದರೆ ನಿಶಕ್ತಿಯಿಂದ ನಿಟ್ಟುಸಿರು ಬಿಟ್ಟು ತಲೆ ಹಿಡಿದುಕೊಂಡ ವಿಜಯ್ ಮೂಗಿಗೆ ಟೀ ಪರಿಮಳ ತಾಕುತ್ತಿದ್ದರೆ ತಲೆ ಎತ್ತಿ thanks ಎನ್ನುತ್ತಾ ಟೀ ತೆಗೆದುಕೊಂಡನು. ಕಿರಣ್ ಹೊರಗಡೆಗೆ ಬಂದರೆ ಅವನಿಗೆ ಟೀ ಕೊಟ್ಟು, ಸರ್ ಇವತ್ತು ಲಂಚ್ ಹೊರಗಡೆ ಮಾಡೋಣವಾ ಎಂದು ಕೇಳಿದಳು. ಸರಿ ಮಾಡೋಣ ಎಂದು ಕಿರಣ್ ಹೇಳಿದರೆ, ನನಗೆ ಹೊರಗಡೆಗೆ ಹೋಗುವ ಮೂಡಿಲ್ಲ, ನಾನು ಬರುವುದಿಲ್ಲ ಎಂದನು ವಿಜಯ್ ತಕ್ಷಣವೇ. ನಿಮಗೆ ಯಾವಾಗಲೂ ಮೂಡಿರುವುದಿಲ್ಲ, 2 ದಿನಗಳಲ್ಲಿ ಹೊರಟೋಗ್ತಾ ಇದ್ದೀರಿ ಅಲ್ವಾ? ಈ ಒಂದು ದಿನವಾದರೂ ನನ್ನ ಜೊತೆ ಒಬ್ಬ ಫ್ರೆಂಡ್ ಅಂತೆ ಫ್ರೀಯಾಗಿ ಮಾತನಾಡಬಹುದಲ್ವಾ ಎಂದು ಕೇಳಿದಳು ಕೃತಿಕಾ ಮುಖ ಚಿಕ್ಕದಾಗಿ ಮಾಡಿಕೊಂಡು. ನೀನು ನನ್ನನ್ನು ಓನ್ಲಿ ಫ್ರೆಂಡಾಗಿ ಫಿಕ್ಸ್ ಆದರೆ ಈ ಒಂದು ದಿನವೇನು, ಲೈಫ್ ಲಾಂಗ್ ಒಳ್ಳೆ ಫ್ರೆಂಡಾಗಿ ಇರ್ತೀನಿ. ವಿಜಯ್ ಮಾತುಗಳಿಗೆ ಆಸೆ ದೋಸೆ ಅದು ನಡೆಯುವುದಿಲ್ಲ ಎಂದು ಮೂತಿ ತಿರುಗಿಸಿಕೊಂಡು ಖಾಲಿ ಕಪ್ಸ್ ತೆಗೆದುಕೊಂಡು ಅಡುಗೆ ಮನೆಯೊಳಕ್ಕೆ ಹೋದಳು ಕೃತಿಕಾ. ಕಿರಣ್ ಸಣ್ಣಗೆ ನಕ್ಕು, ನಿನ್ನ ಕೋತಿ ಬಳಿ ನಿನ್ನ ಬೇಳೆಗಳೇನು ಬೇಯುವುದಿಲ್ಲ ಬಿಡು, ನಡಿ ಹೋಗೋಣ ಎಂದಿದ್ದರಿಂದ ಎದ್ದು ಸೈಲೆಂಟಾಗಿ ಅವರೊಂದಿಗೆ ರೆಸ್ಟೋರೆಂಟಿಗೆ ನಡೆದನು ವಿಜಯ್. ರೆಸ್ಟೋರೆಂಟ್ಗೆ ಹೋಗಿ ಅವರವರಿಗೆ ಇಷ್ಟವಾದದ್ದನ್ನು ಅವರು ಆರ್ಡರ್ ಮಾಡಿದರು. ಕೃತಿಕಾ ಕಿರಣ್ ಜೊತೆ ಮಾತನಾಡುತ್ತಲೇ ಸೈಲೆಂಟಾಗಿ ತಿನ್ನುತ್ತಿರುವ ವಿಜಯ್ನನ್ನು ಪ್ರೀತಿಯಿಂದ ನೋಡುತ್ತಾ ತಿಂದುಬಿಟ್ಟಳು. ಲಂಚ್ ಮುಗಿಸಿ ಮನೆಗೆ ಹಿಂತಿರುಗಿ ಬಂದರು. ವಿಜಯ್ ಕಾರು ಇಳಿದು ಒಳಗಡೆಗೆ ಹೋದರೆ ಹೋಗುತ್ತಿರುವ ಅವನ ಕಡೆ ಕೆಲವು ಕ್ಷಣಗಳ ಕಾಲ ನೋಡಿ ಕಿರಣ್ ಕಡೆ ತಿರುಗಿ, ಸರ್ ಸೋಮವಾರ ಎಷ್ಟೊತ್ತಿಗೆ ಫ್ಲೈಟ್ ಎಂದು ಕೇಳಿದಳು ಕೃತಿಕಾ. ಬೆಳಿಗ್ಗೆ 11 ಗಂಟೆಗೆ. ಆ ಸರಿ, ಬಾಯ್ ಸರ್ ಎಂದು ಡಲ್ಲಾಗಿ ಹೇಳಿ ತನ್ನ ಮನೆಗೆ ಹೋಗುತ್ತಿರುವ ಕೃತಿಕಾಳನ್ನು ನೋಡಿ ಸಣ್ಣಗೆ ನಿಟ್ಟುಸಿರು ಬಿಟ್ಟು ಒಳಗಡೆಗೆ ಹೋದನು ಕಿರಣ್.
ದಿವ್ಯಾ, ರೆಡಿನಾ ಎನ್ನುತ್ತಾ ಒಳಗಡೆಗೆ ಬಂದನು ವಿಕ್ರಮ್. ರೆಡಿ ಬಾವಾ, ಆದರೆ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಹೇಳಲೇ ಇಲ್ಲ ನೀನು. ಅಮ್ಮನವರ ಮನೆಗಾ ಅಥವಾ ಫ್ರೆಂಡ್ಸ್ ಯಾರಾದರೂ ಇನ್ವೈಟ್ ಮಾಡಿದ್ದಾರಾ ಎಂದು ಕೇಳಿದಳು ಸಂದೇಹದಿಂದ ನೋಡುತ್ತಾ. ಇನ್ನು ಸ್ವಲ್ಪ ಹೊತ್ತಿಗೆ ನಿನಗೆ ಗೊತ್ತಾಗುತ್ತದೆ, ನಡಿ ನಡಿ ಲೇಟಾಗುತ್ತದೆ ಎಂದು ಅರ್ಜೆಂಟ್ ಮಾಡುತ್ತಾ ಲಗೇಜ್ ಬ್ಯಾಗ್ ತೆಗೆದುಕೊಂಡು ಹೊರಗಡೆಗೆ ನಡೆದನು. ದಿವ್ಯಾ ಯೋಚನೆ ಮಾಡುತ್ತಲೇ ಅವನ ಹಿಂದೆ ನಡೆದಳು. ಕಾವೇರಿ ಶಂಕರಪ್ಪನವರಿಗೆ ಬಾಯಿ ಹೇಳಿ ಕಾರಿನಲ್ಲಿ ಸ್ಟಾರ್ಟ್ ಆದರು. ಎಲ್ಲಿಗೆ ಕರೆದುಕೊಂಡು ಹೋಗುತ್ತಿದ್ದಾನೆ ಅಂತ ಅರ್ಥವಾಗದೆ ದಿವ್ಯಾ ಸೈಲೆಂಟಾಗಿ ನೋಡುತ್ತಾ ಇದ್ದು ಬಿಟ್ಟಳು. ಏರ್ಪೋರ್ಟ್ಗೆ ತಲುಪಿ ಕಾರನ್ನು ಪಾರ್ಕ್ ಮಾಡಿ ಒಳಗಡೆಗೆ ಹೋಗುತ್ತಿರಬೇಕಾದರೆ, ಬಾವಾ, ಈ ಸಸ್ಪೆನ್ಸ್ ನನ್ನಿಂದ ತಡೆದುಕೊಳ್ಳಲು ಆಗುತ್ತಿಲ್ಲ, ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಈಗಲಾದರೂ ಹೇಳು ಬಾವಾ ಎಂದು ಕೇಳಿದ ದಿವ್ಯಾ ಕೈಗೆ ಜೇಬಿನಲ್ಲಿ ಇದ್ದ ಟಿಕೆಟ್ಸ್ ತೆಗೆದುಕೊಟ್ಟನು. ಅವುಗಳನ್ನು ನೋಡಿದ ದಿವ್ಯಾ ಕಣ್ಣುಗಳು ದೊಡ್ಡವಾಗಿ ಆಶ್ಚರ್ಯದಿಂದ ನೋಡುತ್ತಾ, ಮನಾಲಿಗ ಈಗ ಇದೆಲ್ಲ ಯಾಕೆ ಬಾವಾ ಎಂದು ಕೇಳಿದಳು. ವಿಕ್ರಮ್ ಆಕೆಯ ಭುಜದ ಸುತ್ತಲೂ ಕೈಯನ್ನು ಹಾಕಿ ಒಳಗಡೆಗೆ ನಡೆಯುತ್ತಾ, ಮದುವೆಯಾದಾಗ್ಲಿಂದ ಯಾವ ಟ್ರಿಪ್ಪಿಗೂ ಹೋಗಿದ್ದೇ ಇಲ್ಲ. ಈ ಬ್ಯುಸಿ ಲೈಫ್ನಿಂದ ಮೈಂಡ್ಗೆ ರೆಸ್ಟ್ ಕೊಟ್ಟು ಮನಸ್ಸಿಗೆ ಪ್ರಶಾಂತತೆಯನ್ನು ಕೊಡುವ ಪ್ರಕೃತಿ ಮಡಿಲಲ್ಲಿ ಏಕಾಂತವಾಗಿ ಹಾಯಾಗಿ ಸಮಯ ಕಳೆಯಬೇಕು ಅಂತ ಪ್ಲ್ಯಾನ್ ಮಾಡಿದೆ. ನಿನಗೆ ಮೊದಲೇ ಹೇಳಿದ್ರೆ ನೀನು ಒಪ್ಪಿಕೊಳ್ಳುವುದಿಲ್ಲ ಅಂತ ಹೇಳಲಿಲ್ಲ ಎಂದನು. ಆದರೆ ಬಾವಾ ಎಂದು ದಿವ್ಯಾ ಏನೋ ಹೇಳಲು ಹೋದರೆ, ಆದ್ರೇನೂ ಇಲ್ಲ ಏನೂ ಇಲ್ಲ, ಈ 3 ದಿನ ಎಲ್ಲ ಮರ್ತೋಗಿ ಪ್ರಶಾಂತವಾಗಿ ಇರು, it's like our short honeymoon ಎಂದನು ಪಿಸುಮಾತಲ್ಲಿ. ಕೆಂಪೇರಿದ ಕೆನ್ನೆಗಳೊಂದಿಗೆ ನಾಚಿಕೆ ಪಡುತ್ತಾ ಸಣ್ಣಗೆ ಮುಗುಳ್ನಕ್ಕಳು ದಿವ್ಯಾ. ಚೆಕ್ ಇನ್ ಮಾಡಿ ಫ್ಲೈಟ್ನಲ್ಲಿ ಸ್ಟಾರ್ಟ್ ಆದರು. ವಿಕ್ರಮ್ ಕೈಯನ್ನು ಹಿಡಿದುಕೊಂಡು ಅವನ ಭುಜದ ಮೇಲೆ ತಲೆಯನ್ನು ಇಟ್ಟು ಪ್ರಶಾಂತವಾಗಿ ಕಣ್ಣುಗಳು ಮುಚ್ಚಿಕೊಂಡ ದಿವ್ಯಾ ಕೈಯನ್ನು ತನ್ನ ಕೈಗೆ ತೆಗೆದುಕೊಂಡು ಮುತ್ತನ್ನು ಇಟ್ಟು ವಿಂಡೋಯಿಂದ ನೈಟ್ ವ್ಯೂ ಅನ್ನು ನೋಡುತ್ತಿದ್ದಾನೆ ವಿಕ್ರಮ್. ರಾತ್ರಿ 8 ಗಂಟೆ ಆಗುತ್ತಿದ್ದಂತೆ ಅಲ್ಲಿಗೆ ತಲುಪಿದರು. ಅಲ್ಲಿನ ವಿಪರೀತವಾದ ಚಳಿಗೆ ತಡೆದುಕೊಳ್ಳುವುದಕ್ಕೆ sweaters, jackets, shoes, gloves, muffler, body full cover ಮಾಡುವ ರೀತಿಯಲ್ಲಿ ಎಲ್ಲ ಶಾಪಿಂಗ್ ಮಾಡಿ ಕಾರಿನಲ್ಲಿ ಮನಾಲಿಯಲ್ಲೇ ತಾವು ಬುಕ್ ಮಾಡಿರುವ ರೆಸಾರ್ಟ್ಗೆ ಬಂದರು. ಸುತ್ತಲೂ ಹಿಮದಿಂದ ಆವೃತವಾದ ಎತ್ತರದ ಪರ್ವತಗಳು, ಹಚ್ಚ ಹಸಿರು ಮರಗಿಡಗಳು, ತೋಟದ ಮಧ್ಯದಲ್ಲಿ ಇರುವ ರೆಸಾರ್ಟ್, ಬ್ಯೂಟಿಫುಲ್ ಗಾರ್ಡನ್, ಮಧ್ಯದಲ್ಲಿ ಸ್ವಿಮ್ಮಿಂಗ್ ಪೂಲ್, ಎಂಟ್ರೆನ್ಸ್ ಬಳಿ ನೀರಿನ ಕಾರಂಜಿ ಹೊಂದಿರುವ ಆ ಸುಂದರವಾದ ರೆಸಾರ್ಟ್. ಆ ರಾತ್ರಿ ಸಮಯದಲ್ಲಿ ಮಿನುಗುವ ಲೈಟ್ಸ್ನೊಂದಿಗೆ ಮೇಲೆಯಿಂದ ಮಂಜು ಬೀಳುತ್ತಿದ್ದರೆ ಇನ್ನೂ ಅದ್ಭುತವಾಗಿ ಕಾಣುತ್ತಿದೆ. ಸ್ವರ್ಗ ಅಂದರೆ ಇದೇ ರೀತಿ ಇರುತ್ತದೇನೋ ಅನ್ನುವಷ್ಟು ಸುಂದರವಾಗಿದೆ ಅಲ್ಲಿನ ವ್ಯೂ. ತಣ್ಣಗೆ ಇರುವ ಕ್ಲೈಮೇಟ್ಗೆ ವಿಕ್ರಮ್ನನ್ನು ಸೈಡ್ನಿಂದ ಗಟ್ಟಿಯಾಗಿ ಅಪ್ಪಿಕೊಂಡು ಅವನ ಕೈಯಲ್ಲಿ ಕೈಯನ್ನು ಹಾಕಿ ಒಳಗಡೆಗೆ ಹೆಜ್ಜೆ ಇಟ್ಟ ದಿವ್ಯಾ ಒಳಗಡೆ ತಮ್ಮ ರೂಮಿನ ವ್ಯೂ ಅನ್ನು ಹೊಳೆಯುವ ಕಣ್ಣುಗಳೊಂದಿಗೆ ಕುತೂಹಲದಿಂದ ನೋಡುತ್ತಾ ಇದ್ದು ಬಿಟ್ಟಳು.
ಮುಂದೆ ಏನು ನಡೆಯುತ್ತದೆ ಅನ್ನುವುದನ್ನು ಮುಂದಿನ ಭಾಗದಲ್ಲಿ ತಿಳಿದುಕೊಳ್ಳೋಣ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.